ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಲೈನಿಂಗ್ ಬ್ಲೌಸನ್ನು ಒಂಬತ್ತು ಎದೆ ಸುತ್ತಳತೆ ಬ್ಲೌಸ್ ಅಂದರೆ ಮೂವತ್ತಾರು ಎದೆ ಸುತ್ತಳತೆ ಬ್ಲೌಸಿಗೆ ನೆಕ್ಕನ್ನು ಅಂದರೆ ಟೋಟಲ್ ಶೋಲ್ಡರ್ನ ಎಷ್ಟು ತೊಗೊತೀನಪ್ಪ ಅಂತಂದರೆ ಈ ಒಂದು ಮೆಜರ್ಮೆಂಟಲ್ಲೇ ತಿಳಿಸಿಕೊಡ್ತೀನಿ. ನೋಡ್ತಾ ಇರ್ಬೋದು. ಇವಾಗ ನಾನು ಫಸ್ಟು ಸೊಂಟದ ಸುತ್ತಳತೆನ ರೆಡಿ ಮಾಡ್ಕೊತಿದ್ದೀನಿ. ಇದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟಲ್ಲಿ ಕರೆಕ್ಟಾಗಿ ಫಸ್ಟ್ ಲೆಂತು, ಆಮೇಲೆ ಸೊಂಟ ಸುತ್ತಳತೆ ನಾನು ಅಳತೆ ಮಾಡ್ಕೊಳ್ಳೋದು. ಒಂದೊಂದು ಸರಿ ಲೆಂತನ್ನು ಚೆಕ್ ಮಾಡ್ಕೊತೀನಿ, ಅದಾದಮೇಲೆ ಸೊಂಟದ ನೋಡ್ಕೊತೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅಷ್ಟನ್ನು ನೀವು ಮಾಡ್ಕೋಬೋದು. ಇಲ್ಲಿ ಇವ್ರದ್ದು ರೆಡಿ ಬಂದು ಹದಿನಾಲ್ಕೂವರೆ ಇಂಚಿದೆ ಸ್ನೇಹಿತರೆ. ಆ ಹದಿನಾಲ್ಕೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಬಿಟ್ಟು ಮತ್ತು ಇವಾಗ ಶೋಲ್ಡ್ರು ಮತ್ತು ಹಾರ್ಮೋಲ್ ಕೂಡ ನಾನು ಅಳತೆ ಮಾಡ್ಕೊತಾ ಇದ್ದೀನಿ. ತೋರಿಸ್ತಿದ್ದೀನಿ ಕ್ಲೀನಾಗಿ, ನಿಮ್ಗೆ ಬಿಡಿಸಿ ಹೇಳ್ತಾ ಇದ್ದೀನಿ. ನಮಗೆ ಹದಿನಾಲ್ಕು ಇಂಚು ಹದಿನಾಲ್ಕೂವರೆ ಇಂಚು ರೆಡಿ ಬೇಕಲ್ವ, ನಾನು ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಕೆಳಗಡೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ನಾನು ಬಿಟ್ಕೊಂಡಿದ್ದೀನಿ. ಅಲ್ಲಿಂದ ನಾನು ಹದಿನಾಲ್ಕೂವರೆ ಇಂಚು ತೊಗೊಂಡಿದ್ದೀನಿ. ಇದು ಹಾರ್ಮೋಲ್ ಬಂದುಬಿಟ್ಟು ಐದೂವರೆ ತೊಗೊಂಡಿದ್ದೀನಿ. ಟೋಟಲ್ ಶೋಲ್ಡ್ರ್ ಬಂದುಬಿಟ್ಟು ನಾ ಐದು ಇಂಚನ್ನು ತೊಗೊಂಡಿದ್ದೀನಿ. ಶೋಲ್ಡ್ರ್ ಐದು ಇಂಚು, ಹಾರ್ಮೋಲ್ ಒಂದು ಐದೂವರೆ ಇಂಚು, ಇಲ್ಲ ಐದು ಕಾಲು ಇಂಚು ತೊಗೊಂಡ್ರೆ ನಡೆಯುತ್ತೆ. ಬಟ್ ಸ್ವಲ್ಪ ನಾನು ಐದೂವರೆ ಇಂಚಿಗೆ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಬರೀ ಶೋಲ್ಡ್ರು ಮೂರು ಇಂಚು ತೊಗೊತಾ ಇದ್ದೀನಿ. ಮೂರು ಮೂರು ಇಂಚು ತೊಗೊತಾ ಇದ್ದೀನಿ ಸ್ನೇಹಿತರೆ. ಮಿಕ್ಕಿರುವಂಥ ಒಂದು ಎರಡು ಇಂಚು ಏನಿರುತ್ತೆ ಅಲ್ವಾ, ನಾನು ನೆಕ್ ವಿಡ್ತನ ತೊಗೊತಾ ಇದ್ದೀನಿ. ಕರೆಕ್ಟಾಗಿ ಒಂಬತ್ತು ಇಂಚಿದೆ ಇದೆ ಅವ್ರದ್ದು. ಇಲ್ಲಿ ಟೋಟಲಾಗಿ ಐದು ಇಂಚು. ನಿಮಗಾಗಿ ಏನಾದ್ರೂ ತುಂಬ ಬ್ಯಾಕ್ ಸೈಡು ತುಂಬ ಬ್ರಾಡ್ ಇದೆ, ತುಂಬ ನೆಕ್ ಜಾಸ್ತಿ ಇದೆ ಅಂತಂದರೆ ನೀವು ಮೇಲ್ಗಡೆ ಒಂದು ನಾನು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ ಅಲ್ವಾ, ಅದನ್ನು ಒಂದು ಒಂದು ಮುಕ್ಕಾಲಿಗೆ ಒಂಚೂರು ಎರಡು ಇಂಚಿಗೆ ಅನ್ನಂಗೆ ಸ್ವಲ್ಪ ಕಡಿಮೆಯನ್ನು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಬ್ಯಾಕಲ್ಲಿ ತುಂಬ ಒಂದು ಬ್ರಾ ಬ್ರಾಡ್ ಇರುತ್ತೆ, ನೆಕ್ಕು ಜಾಸ್ತಿ ಇರುತ್ತೆ, ರೌಂಡ್ ನೆಕ್ ರೌಂಡ್ ಜಾಸ್ತಿ ಇರುತ್ತಲ್ವ. ಆವಾಗ ನೀವು ಒಂದು ಮುಕ್ಕಾಲಿಗೆ ತೊಗೊಂಡ್ರೆ ಆರಾಮಾಗಿ ಚೆನ್ನಾಗಾಗುತ್ತೆ, ಬ್ಲೌ ಬ್ಲೌಸ್ ಕೂಡ ನೀಟಾಗಿ ಆಗುತ್ತೆ, ಶೋಲ್ಡರ್ ಅನ್ನೋದು ಡ್ರಾ ಡ್ರಾಪ್ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ಮೆಥಡನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗುತ್ತೆ. ಬ್ಯಾಕ್ ಪಾರ್ಟಲ್ಲಿ ಸ್ವಲ್ಪ ರೌಂಡ್ ಕಡಿಮೆ ಇತ್ತು ಅಂದರೆ ನೀವು ಎರಡು ಇಂಚನೇ ತೊಗೊಳ್ಳಿ. ಬಟ್ ರೌಂಡು ಜಾಸ್ತಿ ಇದೆ, ಹತ್ತು ಇಂಚಿಗಿದೆ, ಮತ್ತು ಹತ್ತು ಹತ್ತು ಕಾಲು ಹಂಗೆ ಬರುತ್ತೆ, ಹನ್ನೊಂದು ಇಂಚಿಗೆಲ್ಲ ಬರುತ್ತೆ ಅಂತಂದರೆ ನೀವು ಎರಡು ಇಂಚು ಇಡೋ ಬದಲು ನೀವು ಒಂದು ಮುಕ್ಕಾಲು ಒಂದೂವರೆ ಇಟ್ಕೊಂಡ್ರು ಕೂಡ ನೀವು ಆರಾಮಾಗಿ ಆಗುತ್ತೆ. ಇವಾಗ ಮಾರ್ಕಿಂಗ್ ಎಲ್ಲ ಆಯ್ತಲ್ವ, ಬ್ಯಾಕ್ ಪಾರ್ಟಲ್ಲಿ ನಾನು ಒಂದು ಕಾಲು ಇಂಚ್ ಆಗುವಷ್ಟು ಶೇಪ್ ತೆಗೆದುಬಿಟ್ಟು ಆರ್ಮೋಲ್ ಕಟ್ಟಿಂಗನ್ನು ಮಾಡ್ಕೊತೀನಿ. ಈ ರೀತಿ ಫ್ರಂಟು ಬ್ಯಾಕು ಎರಡು ಸಮ ಇಟ್ಕೊಂಡ್ಬಿಟ್ಟು ನೀವು ಕಟ್ಟಿಂಗನ್ನು ಮಾಡ್ಕೋಬೋದು. ಆರ್ಮೋಲ್ ಕಟ್ಟಿಂಗು ಒಂದೇ ಸಮ ಸಿಕ್ಬಿಡುತ್ತೆ.
ಸ್ನೇಹಿತರೆ, ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ನಾನು ಬ್ಯಾಕಲ್ಲಿ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಒಂದು ಹಾರ್ಮೋಲ್ ಶೇಪನ್ನು ಕೊಡ್ತಾಯಿದ್ದೀನಿ. ಇವಾಗ ನಾನು ಇಲ್ಲಿ ಸೊಂಟದ ಸುತ್ತಳತೆ ನೋಡ್ಕೊಂಡ್ನಲ್ವ, ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ವಲ್ಲ, ಆ ಒಂದು ಮಾರ್ಕಿಗೆ ರೆಡಿ ಒಂದು ಒಂಬತ್ತು ಇಂಚಿಗೆ ರೆಡಿ ಮೇಲೆ ಬರುತ್ತಲ್ವ, ಅದಕ್ಕೆ ನೀಟಾಗಿ ಈ ರೀತಿ ಗೆರೆ ಹಾಕ್ಕೊಂಡ್ರೆ ನಮಗೆ ನೀಟಾಗಿ ಕ್ಲೀನಾಗಿ ಕಾಣಿಸುತ್ತೆ. ಬ್ಯಾಕ್ ಪಾರ್ಟಲ್ಲಿ ನೀವು ಎಷ್ಟು ಬರುತ್ತೆ ಅದನ್ನು ಅವು ಅಳತೆ ಮಾಡ್ಕೋಬೇಕಾಗುತ್ತೆ. ಫ್ರಂಟಲ್ಲಿ ಎಷ್ಟು ಬರುತ್ತೆ, ಬ್ಯಾಕಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾನ ಕಟ್ ಮಾಡಿಕೊಂಡೆ, ಯಾಕಂದರೆ ಫ್ರಂಟಿಗೆ ಸ್ವಲ್ಪ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕಲ್ವ, ಅದಕ್ಕೋಸ್ಕರ ತೆಗೆದೆ. ಇದನ್ನು ನಮಗೆ ಬ್ಯಾಕಲ್ಲಿ ಅವಶ್ಯಕತೆ ಇಲ್ಲ, ಫ್ರಂಟಿಗೆ ಮಾತ್ರ ನಮಗೆ ಅವಶ್ಯ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾನು ಫ್ರಂಟಿಗೆ ಸ್ವಲ್ಪ ಬಿಟ್ಕೊಂಡೆ ಬಟ್ಟೆನ. ಇವಾಗ ನೆಕ್ಕನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇವ್ರದ್ದು ತುಂಬ ಲೆಂತ್ ಇದೆ ಬ್ಲೌಸು, ತುಂಬ ಲೆಂತ್ ಅಂದರೆ ಅಷ್ಟೊಂದು ಲೆಂತ್ ಒಂದು ಮೀಡಿಯಮ್ ಇದೆ. ಹೈಟ್ ಇದ್ದಾರಲ್ವ, ಲೆಂತ್ ಇದ್ದರೆ ಬ್ಲೌಸು ತುಂಬ ನೀಟಾಗಿ ಕಾಣಿಸುತ್ತೆ, ತುಂಡಾದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋಂಗಿಲ್ಲ. ಕೆಳಗಡೆ ಇರಬೇಕು ಬ್ಲೌಸು ಬಂದರೂ ನೀಟಾಗಿ ಕಾಣಿಸುತ್ತೆ ಅವಾಗ ವೇರ್ ಮಾಡಿದರೆ. ನೋಡ್ತಾ ಇರ್ಬೋದು. ಇವಾಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಆಯ್ತಲ್ವ, ಇವಾಗ ಫ್ರಂಟ್ ಪಾರ್ಟಲ್ಲಿ ನಾನು ನೆಕ್ಕು ಮತ್ತು ಟಕ್ಸ್ ಪ್ಯಾಂಟ್ಗಳನ್ನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರಂಟಿಗೆ ನಾನು ಒಂದು ಮುಕ್ಕಾಲು ಇಂಚ್ ಆಗುವಷ್ಟು ತೊಗೊಂಡಲ್ವ, ಇಲ್ಲಿ ಕೂಡ ಸೇಮೇ ತೊಗೊಳ್ಳಿ, ಇಲ್ಲ ಅಂದರೆ ಎರಡು ಇಂಚಿಗಾದರೂ ತೊಗೋಬೋದು, ಏನು ತೊಂದರೆ ಇಲ್ಲ. ನನಗೆ ಆರು ಇಂಚಿಗೆ ನೆಕ್ಕು ಸಿಕ್ತು, ಉದ್ದ ಬಂದು ಆರು ಇಂಚು. ಈ ರೀತಿ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು, ಇಲ್ಲ ಅಂದರೆ ಒಂದು ಕಾಲು ಇಂಚಿಗಾದರೂ ನಾವು ಸಾರಿ ಒಂದು ಮುಕ್ಕಾಲಿಗೆ ಏನು ಬ್ಯಾಕಲ್ಲಿ ಮಾಡ್ಕೊಂಡಿದ್ವಲ್ವ ಅದೇ ರೀತಿ ಇಲ್ಲಿ ಕೂಡ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕಲ್ವ, ಮತ್ತು ಇಲ್ಲಿ ಎಷ್ಟು ಬರುತ್ತೆಪ್ಪ ಅಂದರೆ ಅವ್ರದ್ದು ಐದು ಇಂಚು ಬರುತ್ತೆ ರೆಡಿ, ಒಂದು ನಾಲ್ಕೂವರೆ ನಾಲ್ಕು ಕಾಲು ರೆಡಿ ಸಿಗುತ್ತೆ ಅವರಿಗೆ. ಐದು ಇಂಚ್ ಬರುತ್ತೆ. ನಾನು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಒಂದು ಇಂಚ್ ತೊಗೊಂಡ್ರೆ ಅಡ್ಡಿಲ್ಲ, ಒಂದು ಇಂಚ್ ಆದರೆ ಎಕ್ಸ್ಟ್ರಾ ತೊಗೋಬೇಕು. ನಾಲ್ಕು ಇಂಚ್ ಬಂತು ಅಂದರೆ ಐದು ಇಂಚ್ ತೊಗೊಳ್ಳಿ, ಮೂರುವರೆ ಇಂಚ್ ಬಂತಂದರೆ ನಾಲ್ಕೂವರೆ ಇಂಚ್ ತೊಗೊಳ್ಳಿ. ಈ ರೀತಿ ನಾನು ಐದು ಇಂಚ್ಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಈ ರೀತಿ ಒಂದು ಬಸ್ ಪ್ಯಾಂಟ್ಗಳನ್ನು ಬ್ಲೌಸಲ್ಲಿ ಏನು ಅಳತೆ ಬರುತ್ತೋ ಅದೇ ಅಳತೆ ನೀವು ಮಾಡ್ಕೋಬೋದು. ಇಲ್ಲಿ ನಮಗೆ ಕ್ರಾಸ್ ಪಟ್ಟಿನ ಅಳತೆ ಮಾಡ್ಕೋಬೇಕಾಗತ್ತೆ.
ಅಳತೆ ಬ್ಲೌಸಲ್ಲಿ ಕೂಡ ಇದನ್ನು ಕೂಡ ಅಳತೆ ಮಾಡ್ಕೋಬೇಕು ಯಾವಾಗ್ಲೂ. ಅಳತೆ ಬ್ಲೌಸಲ್ಲಿ ಏನು ಬರುತ್ತೋ ಅದನ್ನೇ ಇಟ್ ಇಟ್ಕೋಬೇಕಾಗುತ್ತೆ. ಯಾಕಂತಂದರೆ ನಾವು ಸ್ಟಿಚ್ ಮಾಡುವಾಗ ಸುಮ್ಮನೆ ಅಂದಾಜಿನ ಪ್ರಕಾರ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಅದಕ್ಕೋಸ್ಕರ ಅಪ್ ಆ್ಯಂಡ್ ಡೌನ್ ಬರಬಾರ್ದು ಅಂತಂದರೆ ನಾವು ಅಳತೆ ಬ್ಲೌಸ್ ಕರೆಕ್ಟಾಗಿ ಆಗುತ್ತೆ ಅಂತಂದರೆ ಅಳತೆ ಬ್ಲೌಸಲ್ಲಿ ಕ್ರಾಸ್ ಬಟ್ಟೆ ಆಗಿರ್ಬೋದು, ಬ್ಯಾಕ್ ಪಾರ್ಟ್ ಆಗಿರ್ಬೋದು, ಫ್ರಂಟ್ ಪಾಕ್ ಪಾರ್ಟ್ ಆಗಿರ್ಬೋದು, ಟಕ್ಸ್ ಪಾಯಿಂಟ್ಗಳಾಗಿರ್ಬೋದು, ಏನೇ ಒಂದು ನಾವು ತೊಗೊತೀವಿ ಅಂದರೂ ಕೂಡ ನೀವು ಅಳತೆ ಮಾಡಿ ತೊಗೋಬೇಕಾಗತ್ತೆ. ಯಾಕಂದರೆ ಬಿಗಿನರ್ಸ್ಗಳಿಗೆ ಅಂದಾಜಿನ ಪ್ರಕಾರ ಗೊತ್ತಿರೋಂಗಿಲ್ಲ, ಸುಮ್ಮನೆ ಇಟ್ಕೊಂಡ್ರೆ ಸುಮ್ಮನೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಬ್ಲೌಸ್ ಹಾಳಾಗುತ್ತೆ. ಈ ರೀತಿ ನಾನು ಕಟ್ ಮಾಡ್ಕೋದು ಮಾಡ್ಕೊಳ್ಳೋದು. ಇವಾಗ ಟಕ್ಸ್ ಪಾಯಿಂಟ್ಗಳನ್ನು ಅಳತೆ ಮಾಡ್ಕೊತೀನಿ. ಕರೆಕ್ಟಾಗಿ ಆ ಕಡೆಯಿಂದ ಉಕ್ಸ್ಪಟ್ಟಿ ಕಡೆಯಿಂದ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಒಂದು ಹಾಫ್ ಹಾಫ್ ಇಂಚಿಗೆ ಎಕ್ಸ್ಟ್ರಾ ಎರಡು ಅಂದರೆ ಹಾಫ್ ಹಾಫ್ ಇಂಚ್ ಅಂದರೆ ಒಂದೂವರೆ ಇಂಚ್ ಇಲ್ಲ ಒಂದು ಕಾಲು ಇಂಚ್ ಅದು ಆರಾಮಾಗಿ ಆಗುತ್ತೆ ಟಕ್ಸು. ಎರಡು ಇಂಚ್ ಆಗುವಷ್ಟು ಉದ್ದ ಲೆಂತು ಈ ರೀತಿ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಟಕ್ಸ್ಗಳನ್ನು ಹಿಡಿಬೋದು. ಈ ಕಡೆಯಿಂದ ಒಂದು ಎರಡೂವರೆ ಇಂಚಿಗೆ ಸಾಕಾಗುತ್ತೆ. ಎರಡೂವರೆ ಇಂಚಿಗೆ ಮೇಲಿಂದ ಆದರೆ ಮೂರು ಕಾಲು ಮೂರು ಇಂಚು ಈ ರೀತಿ ಅಳತೆ ಮಾಡ್ಕೋಬೇಕಾಗತ್ತೆ. ಇಷ್ಟೇ, ತುಂಬ ಸಿಂಪಲ್ಲು, ತುಂಬ ಈಸಿ. ನೀವು ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡೋದಾದರೆ ತುಂಬ ಈಸಿ ಸ್ನೇಹಿತರೆ. ನೋಡಿದ್ರಲ್ವಾ ಫ್ರಂಟು ಬ್ಯಾಕು ಎಷ್ಟು ಈಸಿಯಾಗಿ ನಾವು ಕಟ್ಟಿಂಗನ್ನು ಮಾಡ್ಬೋದು ಅಂತಂದ್ಬಿಟ್ಟು. ನಿಮಗೇನಾದರೂ ಈ ಒಂದು ವಿಡಿಯೋದಲ್ಲಿ ಡೌಟ್ಸ್ ಇತ್ತು ಅಂದರೆ ಏನು ಡೌಟ್ಸ್ ಇದೆ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತಿಳಿಸಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ಸ್ಲೀವ್ಸು ಕಟ್ಟಿಂಗ್ ಮಾಡ್ಕೊಳ್ಳೋದಿಲ್ಲ, ಯಾಕಂತಂದರೆ ಇಲ್ಲಿ ಸ್ಲೀವ್ಸ್ಗೆ ಲೈನಿಂಗ್ ಹಾಕಬೇಡಿ ಅಂತ ಹೇಳಿದ್ದಾರೆ. ಬಫ್ ಸ್ಲೀವ್ಸನ್ನು ಸ್ಟಿಚ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ನಾನು ಲೈನಿಂಗ್ ಹಾಕೋದಿಲ್ಲ. ಇವಾಗ ಲೈನಿಂಗ್ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವ ಅದನ್ನು ನೀಟಾಗಿ ಹಾಕ್ಕೊಂಡು ಅದನ್ನು ಇವಾಗ ನೋಡ್ಕೊಂಬಿಟ್ಟು ಕಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ಚಿಕ್ಕದಿರುತ್ತೆ, ಇಲ್ಲ ಅಂತಂದರೆ ಪೀಸ್ ಕಡಿಮೆ ಬರುತ್ತೆ. ಸೀರೆ ಸೀರೆಯಲ್ಲಿ ಬಂದುಬಿಟ್ಟು ಉದ್ದ ಸಿಗುತ್ತೆ, ನಮಗೆ ಅಗಲ ಸಿಗೋದಿಲ್ಲ ಬಟ್ಟೆ. ಹಾಗಾಗಿ ನೀವು ನೋಡ್ಕೊಂಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಎಲ್ಲವೂ ಹಂಗೆ ಇರಲ್ಲ, ಕೆಲವೊಂದು ಸೀರೆಗಳಿಗೆ ಏನು ಬರುತ್ತೆ ಅಂತಂದರೆ ಉದ್ದ ಸಿಗುತ್ತೆ ಸ್ನೇಹಿತರೆ, ಅಗಲ ನಮಗೆ ಸಿಗೋದೇ ಇಲ್ಲ. ಅವಾಗ ನೋಡ್ಕೋಬೇಕಾಗುತ್ತೆ, ಸ್ಲೀವ್ಸ್ಗೆ ಸ್ವಲ್ಪ ಶಾರ್ಟೇಜ್ ಅನ್ನೋದು ಬಂದುಬಿಡುತ್ತೆ. ಈ ರೀತಿ ಇಟ್ಕೊಂಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಂಡ್ರೆ ಅಂತಂದರೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡೂ ಒಂದೇ ಸಲ ಹಾಕ್ಕೊಂಬಿಟ್ಟು ಕಟ್ ಮಾಡ್ಕೊಂಡ್ರೆ ಬೆ ಅದು ಬೆಸ್ಟು. ಬಟ್ ಇದಕ್ಕಿಂತ ಬೆಸ್ಟ್ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಲೈನಿಂಗು ಪರ್ಫೆಕ್ಟಾಗಿ ಲೈನಿಂಗ್ ಇರುತ್ತೆ ಅಲ್ವಾ, ಆವಾಗ ನಮಗೆ ಲೈನಿಂಗ್ ಪ್ರಕಾರ ಕಟ್ ಮಾಡ್ಕೊಂಡ್ವಿ ಅಂತಂದರೆ ಬಟ್ಟೆ ಇದರಲ್ಲಿ ನಮಗೆ ಎಷ್ಟು ಹೆಂಗಂದ್ರೆ ಹಂಗೆ ಉಳಿಸ್ಕೋಬೋದು. ನಾವು ಎರಡು ಒಂದೇ ಸಲ ಕಟ್ ಮಾಡ್ಕೊಂಡ್ರಿ ಅಂತಂದರೆ ಸ್ವಲ್ಪ ಎಕ್ಸ್ ಎಕ್ಸ್ ಹೆಚ್ಚು ಕಮ್ಮಿ ಆಗೋ ಚಾನ್ಸ್ ಇರುತ್ತೆ. ಸ್ವಲ್ಪ ಒಳಗಡೆ ಬಟ್ಟೆ ಕ್ರಾಸ್ ಕ್ರಾಸ್ ಎಲ್ಲ ಇರುತ್ತೆ ಅಲ್ವಾ, ಅಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ. ನಾವಿಲ್ಲಿ ಈ ರೀತಿ ಫಸ್ಟ್ ಲೈನಿಂಗನ್ನು ಕಟ್ ಮಾಡ್ಕೊಂಡಾದ್ಮೇಲೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ನೀಟಾಗಿ ಹಾಕ್ಕೊಂಡು ನಮಗೆ ನೀಟಾಗಿ ಸಿಕ್ಬಿಡುತ್ತೆ. ನನಗೆ ಯಾವಾಗಲೂ ಹಿಂಗೇನೆ ಮಾಡೋದು. ಮೇನ್ ಇದು ಸಾದಾ ಬ್ಲೌಸ್ ಆದರೆ ಎರಡು ಮೂರು ಮೂರು ನಾಲ್ಕು ಆ ರೀತಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊತೀನಿ. ಬಟ್ ಓಕೆ ಸ್ನೇಹಿತರೆ, ನೋಡಿದಲ್ವ, ನಾನು ಸ್ಲೀವ್ಸ್ ನಾನು ಹೇಳ್ದಂಗೆ ಪಪ್ಪು ಸ್ಲೀವ್ಸನ್ನು ಹೊಲಿಬೇಕು ಅವ್ರಿಗೆ. ನಾನು ಸ್ವಲ್ಪ ಯಾಕಂದರೆ ಪ್ಯಾಚೆಲ್ಲ ಮಾಡ್ಕೋಬೇಕಾಗುತ್ತೆ. ನೋಡ್ಕೊಂಬಿಟ್ಟು ನಾನು ಸ್ಲೀವ್ಸ್ಗೆ ಜಾಯಿನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತೀನಿ. Thank you for watching.